ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ವಿಷಯನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಸಲ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಪ್ರಶ್ನೆ ಕೂಡ ಮಾಡ್ತಾ ಇದ್ರಿ. ನಾನು ಕೂಡ during the videos news cover ಮಾಡುವಾಗ ಕೆಲವು ಸಲ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೀನಿ. ಆದ್ರೆ ಇವತ್ತು ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಕವರ್ ಮಾಡುವಂತ ಅವಕಾಶ ಸಿಕ್ಕಿದೆ. ಅದಕ್ಕೆ ಕಾರಣ ಕೂಡ ಇದೆ, ನೋಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಗೆಳೆಯರೆ, ನಾನು ಯಾವಾಗಲೂ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಅನ್ನ ಕವರ್ ಮಾಡುವಾಗ ಇಂಡಿಯಾ ವಿಕ್ಸ್ ಬಗ್ಗೆ ನೀವು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ಸೊ ಯೂಶಲಿ ನೋಡಬಹುದು, ಎಲ್ಲ ಕಡೆ ಗ್ರೀನ್ ಪರ್ಫಾರ್ಮೆನ್ಸ್ ಇದೆ. ಇದರಲ್ಲಿ ಇವತ್ತು ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್ ಡೌನ್ ಫಾಲ್ ಇದೆ. ಹಾಗೆ ಇದನ್ನ ನಾನು ಕೆಲವು ಸಲ ಈಗಾಗಲೇ ಮೆನ್ಷನ್ ಮಾಡಿದ್ದೆ ಕೂಡ. ನಮ್ಮ ಮಾರ್ಕೆಟ್ ನ ವಾಲಟಿಲಿಟಿಯನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ಈ ಇಂಡೆಕ್ಸ್ ಅನ್ನ ಬಳಸ್ತಾರೆ, ವಾಲಟಿಲಿಟಿ ಇಂಡೆಕ್ಸ್ ಇದು ಅಂತ. ಆದ್ರೆ ಇವತ್ತು ಈ ರೀತಿ ಡೌನ್ ಫಾಲ್ ಇದೆ. ನಾವು ಯೂಶಲಿ ನೋಡ್ತಾ ಇದ್ದಾಗ ಎರಡು, ಮೂರು, ನಾಲ್ಕು, ಐದು ಪರ್ಸೆಂಟ್ ಈ ರೀತಿ ಡೌನ್ ಫಾಲ್ ಇರ್ತಾ ಇತ್ತು. ಆದ್ರೆ ಇವತ್ತು ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್, ಇದು ಇಪ್ಪತ್ತೆರಡು ಪರ್ಸೆಂಟ್ ವರೆಗೂ ಕೂಡ ಹೋಗಿತ್ತು. ನಂತರ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ಇಪ್ಪತ್ತು ಪರ್ಸೆಂಟ್ ನಿಯರ್ ಬೈ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಇದೇನು, ಫಸ್ಟ್ ಇದ್ರ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಇದರಿಂದ ಏನೆಲ್ಲ ಅನುಕೂಲಗಳಿದೆ ಅದನ್ನು ಕೂಡ ತಿಳ್ಕೊಳ್ಳೋಣ. ನಾನೀಗ ಜಸ್ಟ್ ಅದನ್ನೇ ಕ್ಲಿಕ್ ಮಾಡಿದ್ದೀನಿ ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ. So N S C website ಅಲ್ಲಿ ಕ್ಲಿಕ್ ಮಾಡಿದಾಗ ಇದ್ರ ಬಗ್ಗೆ ಡೀಟೇಲ್ ಬರುತ್ತೆ. ಇದರಲ್ಲಿ ಯಾವುದೇ ಷೇರುಗಳು ಇರೋದಿಲ್ಲ. ನಾನೀಗಾಗಲೇ ಹಿಂದೆನೂ ಕೂಡ ಹೇಳಿದ್ದೀನಿ, ಸೊ ವಿಕ್ಸ್ ಕ್ರಾಶ್ ಅಂದ್ರೆ ಯಾವುದೋ ಸ್ಟಾಕ್ ಕ್ರಾಶ್ ಆಗಿದೆ ಅಂತಲ್ಲ. ಸೊ ಇಂಡೆಕ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನ ಇಲ್ಲಿ ಕೊಟ್ಟಿದ್ದಾರೆ, ಬೇಕಿದ್ರೆ ನೋಡ್ಕೊಳ್ಬೋದು. Volatility index is a measure of market expectation of volatility over the near term. So ಅಂದ್ರೆ ಮುಂದಿನ ಕೆಲವು ದಿನಗಳಲ್ಲಿ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡಬಹುದು ಅನ್ನೋದನ್ನ ಅಳತೆ ಮಾಡ್ಲಿಕ್ಕೆ ಬಳಸುವಂತ ಇಂಡೆಕ್ಸ್ ಇದು. ಸೊ ನೋಡಬಹುದು, volatility is often described as the rate and magnitude of changes in prices and in finance often referred to as risk. Volatility index is a measure of the amount by which an underlying index is expected to fluctuate in the near term based on the order book of the underlying index options. ಅಂದ್ರೆ ಏನು ಆಪ್ಷನ್ಸ್ ಇರುತ್ತೆ, ಆಪ್ಷನ್ ಚೈನ್ ಮೂಲಕ ಅಲ್ಲಿ ಬರುವಂತ ಪುಟ್ಸ್ ಅಂಡ್ ಕಾಲ್ಸ್ ಏನಿರುತ್ತೆ, ಸೊ ಅದರ ಮೇಲೆ ನಿಯರ್ ಟರ್ಮ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅನ್ನೋದನ್ನ ಇದರ ಮೂಲಕ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅಂದ್ರೆ ಎಷ್ಟು ವೋಲಟಾಲಿಟಿ ಮೇಲೆ ಹೋಗ್ಬೋದಾ, ಕೆಳಗಡೆ ಹೋಗ್ಬೋದಾ, ಎಷ್ಟು ಫ್ಲಕ್ಚುಯೇಟ್ ಆಗ್ಬೋದು, ಯಾವ ಪ್ರಮಾಣದಲ್ಲಿ ಇರಬಹುದು, ಸೊ ಇದನ್ನ ಕ್ಯಾಲ್ಕುಲೇಟ್ ಮಾಡುವಂತ ವಿಧಾನ ಇದು. ಸೊ ಬನ್ನಿ, ಒಂದು ನ್ಯೂಸ್ ಆರ್ಟಿಕಲ್ ಅಲ್ಲಿ ನಾವು ಇದ್ರ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ನೋಡಬಹುದು, Nifty traders perplexed as fear gauge index crashes twenty two percent. Is that good or bad news? So especially traders ಸ್ವಲ್ಪ ತಲೆ ಕೆರ್ಕೊಳ್ಳುವಂತ ಸಿಚುಯೇಷನ್ ಇವತ್ತು, ಏನ್ ಇಷ್ಟೊಂದು ಇದೆಯಲ್ಲ ಅಂತ, ಎಸ್ಪೆಷಲಿ ವಿಕ್ಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಳುವಂತವ್ರು. ಏನ್ ನಾವಿಲ್ಲಿ ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ, ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನೋಡಿದ್ವಿ, ಸೊ ಅದೇ ಮಾಹಿತಿ ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. ನಿಯರ್ ಟರ್ಮ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಎಷ್ಟು ವಾಲಟಿಲಿಟಿ ಇರ್ಬೋದು ಅನ್ನೋದನ್ನ ತೋರಿಸುವಂತ ಇಂಡಿಕೇಟರ್. ಸೊ ಇದನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡಬಹುದು. Calculated using the best bid and ask quotes of out of the money near and mid month Nifty option contract fell below the ten mark. Best bid and ask quotes of out of the money. ಇವೆಲ್ಲನೂ ಕೂಡ ಆಪ್ಷನ್ಸ್ ಅಲ್ಲಿ ಬರುವಂತ ಟರ್ಮಿನಾಲಜೀಸ್. ಯೂಶಲಿ ಇದನ್ನ ಒಂದು ತಿಂಗಳು ಅಥವಾ ತರ್ಟಿ ಡೇಸ್ ಡ್ಯೂರೇಷನ್ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ತಾರೆ ಒನ್ ಇಯರ್ ಟರ್ಮ್ ಅಂದ್ರೆ. ಅಂದ್ರೆ ಇದರಲ್ಲಿ ಇವತ್ತು ಏನು ಟ್ವೆಂಟಿ ಪರ್ಸೆಂಟ್ ಕ್ರಾಶ್ ಕಂಡು ಬಂದಿದೆ. ಸೊ ಇದರ ಇಂಪ್ಯಾಕ್ಟ್ ಏನಂದ್ರೆ, so maybe next one month ನಮ್ಮ ಮಾರ್ಕೆಟ್ ವೋಲಟೈಲ್ ಇರಬಹುದು ಅನ್ನೋ ಅಂತ ಇಂಡಿಕೇಶನ್ ಅನ್ನ ಕೊಡ್ತಿದೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಒನ್ ಮಂತ್ ನಮ್ಮ ಮಾರ್ಕೆಟ್ ಅಲ್ಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಈ ವಿಕ್ಸ್ ನ ಕ್ರಾಶ್ ನ ಮೂಲಕ ಸಿಗ್ತಿದೆ ಅಂತ ಹೇಳ್ತಿದ್ದಾರೆ ಸುಮಾರು ಜನ ಎಕ್ಸ್ಪರ್ಟ್ಸ್. ಹಾಗೆ ಇದೇ ಮೊದಲನೇ ಸಲನ ಈ ರೀತಿ ದೊಡ್ಡ ಮಟ್ಟದಲ್ಲಿ ಡೌನ್ ಆಗಿರೋದು ಇಂಡಿಯಾ ವಿಕ್ಸ್. ಅದನ್ನ ನಾವು ನೋಡೋದಾದ್ರೆ ಇಲ್ಲೇ ನೋಡಬಹುದು, such sharp fall in India VIX were last seen once the Lok Sabha election results were announced. ಹಿಂದಿನ ಲೋಕಸಭಾ ಎಲೆಕ್ಷನ್ಸ್ ಅನೌನ್ಸ್ ಆದಾಗ ಕೂಡ ಇದೇ ರೀತಿ ಶಾರ್ಪ್ ಫಾಲ್ ಆಗಿದೆ. ಅದರಲ್ಲೂ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಡೌನ್ ಆಗಿದೆ, ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಡೌನ್ ಆಗಿದೆ. ಅದರಲ್ಲೂ ನೋಡಬಹುದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೂವತ್ನಾಲ್ಕು ಪರ್ಸೆಂಟ್ ಡೌನ್ ಆಗಿದೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತು ಪರ್ಸೆಂಟ್. ಸೊ ಈಗ ಇನ್ನು ರಿಸಲ್ಟ್ಸ್ ತುಂಬಾ ದೂರ ಇದೆ, ಆಗ್ಲೇ ಇಪ್ಪತ್ತು ಪರ್ಸೆಂಟ್ ಆಗಿದೆ. ಸೊ ಮೇ ಬಿ ರಿಸಲ್ಟ್ ದಿನ ಇನ್ನೂ ಸ್ವಲ್ಪ ವೇರಿಯೇಷನ್ ಆದ್ರೂ ಆಗ್ಬೋದು. ಹಾಗೆ today's drop is the biggest fall after these two falls. So ಈ ಎರಡು ಅತಿ ಹೆಚ್ಚು ಫಾಲ್ ಇದ್ದಂತದ್ದು, ಇದನ್ನ ಬಿಟ್ಟರೆ ಇವತ್ತಿನ ಡೌನ್ ಫಾಲ್ ಏನಿದೆ ಅದೇ ದೊಡ್ಡದು ಅಂತ ಹೇಳ್ತಿದ್ದಾರೆ. ಹಾಗೆ ಇಲ್ಲೇ ನೋಡಬಹುದು, the barometer measures the market expectations of volatility over the next thirty days. ಮುಂದಿನ ಮೂವತ್ತು ದಿನ ಇಲ್ಲಿ ಕಡಿಮೆ ಇದೆ ಅಂತಂದ್ರೆ ನೀವಿಲ್ಲೇ ನೋಡಬಹುದು, lower VIX means low expectations of volatility and vice versa. VIX ಕಡಿಮೆ ಇದೆ ಅಂತಂದ್ರೆ ವೊಲಟಾಲಿಟಿ ಕಡಿಮೆ ಇರುತ್ತೆ ಅನ್ನೋ ಅಂತ ಇಂಡಿಕೇಶನ್ ಇರುತ್ತೆ. ಆದ್ರೆ ಇಲ್ಲಿ ವಿಕ್ಸ್ ಜಾಸ್ತಿ ಆಯ್ತು ಅಂತಂದ್ರೆ ವೈಸ್ ವರ್ಸಾ ವೊಲಟಾಲಿಟಿ ಜಾಸ್ತಿ ಇರುತ್ತೆ ಅನ್ನೋ ಅಂತ ಇಂಡಿಕೇಶನ್ ಅನ್ನ ಇಂಡಿಯಾ ವಿಕ್ಸ್ ಕೊಡ್ತಾ ಇದೆ. ಹಾಗೆ ಯೂಶುವಲಿ ಟ್ರೇಡರ್ಸ್ ಈ ರೀತಿಯ ವೊಲಟಾಲಿಟಿಯನ್ನ ಇಷ್ಟಪಡ್ತಾರೆ. ಯಾಕೆಂತಂದ್ರೆ ಮಾರ್ಕೆಟ್ ಅಲ್ಲಿ ಅಪ್ ಸ್ವಿಂಗ್, ಡೌನ್ ಸ್ವಿಂಗ್ ಗಳಿರುತ್ತೆ. ಸೊ ಅದು ಅವ್ರಿಗೆ ಯೂಶಲಿ ಒಳ್ಳೊಳ್ಳೆ ಅಪರ್ಚುನಿಟೀಸ್ ಅನ್ನು ಕೂಡ ಕೊಡುತ್ತೆ. ಸೊ ನೀವು ಇಲ್ಲಿ ನೋಡಬಹುದು, traders may be factoring in that fact that the geopolitical tension will ease. ಅಂದ್ರೆ ಇತ್ತೀಚಿನ ಬೆಳವಣಿಗೆಗಳೇನಿದೆ, ಇಸ್ರೇಲ್ ಇರಾನ್ ಕಾನ್ಫ್ಲಿಕ್ಟ್ ಆಗ್ಬೋದು, ನಂತರ ಯುಕ್ರೇನ್ ರಷ್ಯಾ ವಾರ್, ಇವೆಲ್ಲನೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋದನ್ನ ಕಡಿಮೆ ಮಾಡಿದ್ದಾವೆ. ನಂತರ ಇನ್ನು ಡೊಮೆಸ್ಟಿಕ್ ಫ್ರಂಟ್ ಗೆ ಬಂದ್ರು ಕೂಡ ಸಾಕಷ್ಟು ಪಾಸಿಟಿವ್ ಇಂಡಿಕೇಶನ್ ಗಳಿದಾವೆ. ಹಾಗೆ ಇತ್ತೀಚಿನ ವೋಡಾಫೋನ್ ಐಡಿಯಾದ ಎಫ್ ಪಿ ಒ ಬಗ್ಗೆ ಕೂಡ ಇವರು ಕವರ್ ಮಾಡ್ತಿದ್ದಾರೆ, ನೋಡಬಹುದು. ಸಬ್ಸ್ಕ್ರಿಪ್ಷನ್ ಒಳ್ಳೆ ಲಿಕ್ವಿಡಿಟಿಯನ್ನ ತೋರಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಮಾರ್ಕೆಟ್ ಅಲ್ಲಿ ಒಳ್ಳೆ ಲಿಕ್ವಿಡಿಟಿ ಇದೆ, ಆಬ್ವಿಯಸ್ಲಿ ಕಂಪನಿಗಳಿಗೆ ಒಳ್ಳೆ ಇನ್ಫ್ಲೋ ಬರುತ್ತೆ. ಸೊ ಅದು ಪಾಸಿಟಿವ್ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ ಅನ್ನೋದನ್ನ ದೀಪಕ್ ಜಾಸ್ನಿ H D F C Securities ಅವರು ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಇಂಡಿಯಾ ವಿಕ್ಸ್ ನ ಈ ಪರ್ಫಾರ್ಮೆನ್ಸ್ ಅಥವಾ ಇಂಡಿಕೇಶನ್ ಟ್ರೇಡರ್ಸ್ ಗೆ ಮೋರ್ ಕಾನ್ಫಿಡೆನ್ಸ್ ಅನ್ನ ಕೊಡ್ತಾ ಇದೆಯಾ ಅನ್ನೋದ್ರ ಬಗ್ಗೆ ನಾವು ನೋಡೋದಾದ್ರೆ, ಎಸ್ಪೆಷಲಿ ಅಪ್ ಸ್ವಿಂಗ್ ಬಗ್ಗೆ ನೋಡಬಹುದು. Option traders react to such scenarios by reducing the expectation of premium expansion, but the suddenness of V I X fall today, especially when Nifty barely rose above zero point five percent, needs to be factored in when acting on the V I X signal. ಅಂದ್ರೆ ನಿಫ್ಟಿ ಬರೀ zero point five percent positive ಅಲ್ಲಿ ಇರುವಂತಹ ಸಮಯದಲ್ಲಿ ಈ ರೀತಿ ವೋಲಟಾಲಿಟಿ ಏನಿದೆ ಇದು ಸ್ವಲ್ಪ ಆಶ್ಚರ್ಯನ ತರಿಸ್ತಿದೆ. ಸಡನ್ ಆಗಿ ಈ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇರೋದು ಯಾಕೆ? ಎಸ್ಪೆಷಲಿ ಅದರಲ್ಲೂ ಇಂಡೆಕ್ಸ್ ಅಲ್ಲಿ ಮೊಮೆಂಟಮೇ ಇಲ್ಲ ದೊಡ್ಡ ಮಟ್ಟದಲ್ಲಿ. ಅಂತ ಸಮಯದಲ್ಲಿ ವಿಕ್ಸ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಸ್ವಲ್ಪ ಆಶ್ಚರ್ಯ ತರಿಸ್ತಿದೆ. ಸೊ ಅದನ್ನ ಆನಂದ್ ಜೇಮ್ಸ್ ಅವರು, ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸಸ್ ನ ಚೀಫ್ ಮಾರ್ಕೆಟ್ ಸ್ಟ್ರಾಟಜಿಸ್ಟ್ ಹೇಳ್ತಿದ್ದಾರೆ. ಹಾಗೆ ಇತ್ತೀಚೆಗೆ ಕೆಲವೊಂದು ಬಿಡ್ ಸೈಜ್ ಅಲ್ಲಿ ಬದಲಾವಣೆಯನ್ನು ಕೂಡ ಮಾಡಿತ್ತು ಎನ್ ಎಸ್ ಸಿ. ಅದು ಕೂಡ ಇಪ್ಪತ್ತಾರನೇ ತಾರೀಕಿಂದ ಚಾಲನೆಗೆ ಬರ್ತಾ ಇದೆ, ಬಿಡ್ ಸೈಜಸ್ ಬದಲಾವಣೆ ಆಗಿರೋದು. ಸೊ ಇದರಿಂದ ಕೂಡ ಇದು half of what is in play now which could have a role in bid ask getting tighter. ಏನು ಈ ವಿಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ on the basis of bid ask quotes, ಈ ಆಪ್ಷನ್ ಕಾಂಟ್ರಾಕ್ಟ್ಸ್ ಬದಲಾವಣೆಯಿಂದ ಕೂಡ ಇದು ಟೈಟ್ ಆಗುತ್ತೆ ಅನ್ನೋ ರೀತಿ ಹೇಳ್ತಿದ್ದಾರೆ ಜೇಮ್ಸ್ ಅವರು. ಸೊ ಇವೆಲ್ಲನೂ ಕೂಡ ಆಸ್ ಎ ಇನ್ವೆಸ್ಟರ್ ನಮ್ಗೇನು ತುಂಬಾ ಇಂಪಾರ್ಟೆಂಟ್ ಏನಾಗೋದಿಲ್ಲ, ಬಟ್ ಟ್ರೇಡರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ವಿಕ್ಸ್ ನಲ್ಲಿ ಬರುವಂತ ಪರ್ಫಾರ್ಮೆನ್ಸ್. ಯಾಕಂದ್ರೆ ಅದು ಮುಂದಿನ ದಿನಗಳ ಮಾರ್ಕೆಟ್ ಅಪ್ಸ್ ಅಂಡ್ ಡೌನ್ಸ್ ಬಗ್ಗೆ ಒಂದು ಹಿಂಟ್ ಅನ್ನ ಕೊಡುತ್ತೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ವಾಲಟಿಲಿಟಿ ಇರ್ಬೋದು ಅನ್ನೋದ್ರ ಬಗ್ಗೆ. ಸೊ ನಾವು ಇವತ್ತು ಈಗಾಗಲೇ ನೋಡಿದ್ವಿ, ನಾನು ಮೊದಲನೇ ವಿಡಿಯೋದಲ್ಲಿ ಈಗಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇವತ್ತು ತುಂಬಾ ದೊಡ್ಡ ಮಟ್ಟದ ಮೊಮೆಂಟಮ್ ಇಲ್ಲ, ನೋಡಬಹುದು ಜಸ್ಟ್ ತರ್ಟಿ ಒನ್ ಪಾಯಿಂಟ್ಸ್ ನಿಫ್ಟಿಯಲ್ಲಿ. ಆದ್ರೆ ವಾಲಟಿಲಿಟಿ ನೋಡಬಹುದು ಎಷ್ಟು ಪ್ರಮಾಣದಲ್ಲಿದೆ ಅಂತ. ಇಂಡೆಕ್ಸ್ ಲೆವೆಲ್ ಅಲ್ಲಿ ಈ ರೀತಿ ವಾಲಟಿಲಿಟಿ. ಸೊ ಅದಕ್ಕೆ ಕಾರಣನೇ ವಿಕ್ಸ್ ಅಂತ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ಮೇಲೆ. ಸೊ ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್. ಹಾಗಾದ್ರೆ ನಾವೇನ್ ಮಾಡ್ಬೇಕು? ತುಂಬಾ ಜನರಿಗೆ ಕಾಡೋ ಪ್ರಶ್ನೆ ಇದೆ. ಇದೇನೆಲ್ಲಾನು ಹೇಳಿದೆ, ಇವೆಲ್ಲಾನು ಕೂಡ ಆಸ್ ಎ ಇನ್ವೆಸ್ಟರ್ಸ್ ಅಷ್ಟೇನು ಉಪಯೋಗಕ್ಕೆ ಬರುವಂತವಲ್ಲ, ಬಟ್ ಆಸ್ ಎ ಟ್ರೇಡರ್ಸ್ ತುಂಬಾನೇ ಉಪಯೋಗಕ್ಕೆ ಬರುವಂತವು. ಜೊತೆಗೆ ಟ್ರೇಡರ್ಸ್ ವಾಲಟಿಲಿಟಿ ಇರೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅವ್ರಿಗೆ ಈ ರೀತಿ ಮೊಮೆಂಟಮ್ ಇದ್ರೆ ಒಳ್ಳೊಳ್ಳೆ ಟ್ರೇಡ್ ಸಿಗೋದು, ಒಳ್ಳೆ ಪ್ರಾಫಿಟ್ ಕೂಡ ಆಗೋದು. ಏನೋ ಗೊತ್ತಿಲ್ಲದೆ ಇರೋರು ಲಾಸ್ ಮಾಡ್ಕೊಳ್ತಾರೆ, ಅದು common. But well trained traders ಹಾಗೆ ವೆಲ್ ಎಕ್ಸ್ಪೀರಿಯನ್ಸ್ ಟ್ರೇಡರ್ಸ್ ಮಾರ್ಕೆಟ್ ಎಂತ ಕಂಡೀಷನ್ ಅಲ್ಲಿ ಇದ್ರೂ ಕೂಡ ದುಡ್ಡು ಮಾಡ್ತಾರೆ. ಸೊ ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಮಾರ್ಕೆಟ್ ಮೇಲೆ ಹೋದ್ರು ದುಡ್ಡು ಮಾಡ್ತಾರೆ, ಕೆಳಗಡೆ ಹೋದ್ರು ದುಡ್ಡು ಮಾಡ್ತಾರೆ, ಈ ರೀತಿ ಕನ್ಸಾಲಿಡೇಟ್ ಆದ್ರೂ ದುಡ್ಡು ಮಾಡ್ತಾರೆ. ಬಟ್ ಅದು ಎಲ್ರಿಗೂ ಸಾಧ್ಯ ಇಲ್ಲ. ನಾನು ಈಗಾಗಲೇ ಲಾಸ್ಟ್ ವೀಕ್ ವಿಡಿಯೋ ಮಾಡಿದ್ದೀನಿ, ಮೇ ಬಿ ಶನಿವಾರದ್ದು ಅನ್ಸುತ್ತೆ. ಆಪ್ಷನ್ಸ್ ಅಲ್ಲಿ ಅದರಲ್ಲೂ ತೊಂಬತ್ತು ಪರ್ಸೆಂಟ್ ಲಾಸೇ ಮಾಡ್ಕೊಳ್ತಾರೆ, ಟೆನ್ ಪರ್ಸೆಂಟ್ ಅಷ್ಟೇ ಲಾಭ ಮಾಡ್ಕೊಳ್ಳೋರು. ಅಂದ್ರೆ ನೂರಕ್ಕೆ ಹತ್ತು ಜನ ಲಾಭ ಆಗೋದು, ತೊಂಬತ್ತು ಜನಕ್ಕೆ ಲಾಸ್. ಸೊ ನೀವು ಒಂದು ವಿಷಯನ ತಿಳ್ಕೊಳ್ಬೇಕು, ಮುಂದಿನ ಒಂದು ತಿಂಗಳು ಮೇ ಬಿ ಮಾರ್ಕೆಟ್ ವಾಲಟೈಲ್ ಇರ್ಬೋದು. ಸೊ ಇದೇ ರೀತಿ ಪರ್ಫಾರ್ಮೆನ್ಸ್ ಇದ್ರು ಆಶ್ಚರ್ಯ ಪಡುವಂತದ್ದು ಏನಿರೋದಿಲ್ಲ. ಸೊ ನೀವು ಎಲ್ಲದಕ್ಕೂ ರೆಡಿ ಇರಿ. ಇನ್ ಕೇಸ್ ಡೌನ್ ಫಾಲ್ ಬಂತ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡೋಣ, ಡೌನ್ ಫಾಲ್ ಬರ್ಲಿಲ್ವಾ ಕನ್ಸಾಲಿಡೇಟ್ ಆಯ್ತಾ ಆಗ್ಲಿ, ಅದು ಕೂಡ ಒಳ್ಳೆ ಸಿಗ್ನಲ್. ಯಾಕಂದ್ರೆ ಒಂದು ದೊಡ್ಡ ಮೂವ್ಗೆ ಮುಂಚೆ ಕನ್ಸಾಲಿಡೇಟ್ ಆಗ್ಬೇಕು, ಕನ್ಸಾಲಿಡೇಟ್ ಆದ್ರೆ ಒಂದು ದೊಡ್ಡ ಮೂವ್ ಬರೋದು. ಸೊ ನೋಡೋಣ. ಸೊ ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ. ಸೊ ತುಂಬಾ ದಿನದಿಂದ ಕೇಳ್ತಾ ಇದ್ದೆ, ಈ ಇಂಡಿಯಾ ವಿಕ್ಸ್ ಏನು, ಇದು ಯಾವಾಗ್ಲೂ ಮಾರ್ಕೆಟ್ ಪಾಸಿಟಿವ್ ಇದ್ದಾಗ ರೆಡ್ ಅಲ್ಲಿ ಇರುತ್ತೆ, ಮಾರ್ಕೆಟ್ ನೆಗೆಟಿವ್ ಇದ್ದಾಗ ಗ್ರೀನ್ ಅಲ್ಲಿ ಇರುತ್ತೆ ಅಂತ. ಇವತ್ತು ಅದಕ್ಕೆ ಉತ್ತರ ಕೊಡುವಂತ ಟೈಮ್ ಬಂತು. ಸೊ ಹಾಗಾಗಿ ಅದ್ರ ಬಗ್ಗೆನೇ ಡೀಟೇಲ್ ವಿಡಿಯೋ ಕವರ್ ಮಾಡಿದೀನಿ. ಆಸ್ ಎ ಇನ್ವೆಸ್ಟರ್ ನಿಮ್ಗೆ ಏನು ಅಂತ ದೊಡ್ಡ ಉಪಯೋಗ ಇದರಿಂದ ಇಲ್ಲ, ಬಟ್ ಮುಂದಿನ ದಿನಗಳಲ್ಲಿ ಮಾರ್ಕೆಟ್ ಹೇಗಿರ್ಬೋದು ಅನ್ನೋಂತ ಔಟ್ಲುಕ್ ಸಿಕ್ಕಿದೆ. ಸೊ ನೋಡೋಣ, ಇಂಡಿಕೇಶನ್ ಏನ್ ಕೊಟ್ಟಿದೆ ಅದೇ ರೀತಿ ಇರುತ್ತಾ ಅಥವಾ ಬದಲಾವಣೆ ಇರುತ್ತಾ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅಲ್ಲಿ ಅಂತ. ಅದು ಮುಂದಿನ ದಿನಗಳಲ್ಲಿ ನಮ್ಗೆ ಗೊತ್ತಾಗುತ್ತೆ, ನೆಕ್ಸ್ಟ್ ಒನ್ ಮಂತ್. ಜೊತೆಗೆ ಈಗ ನಮ್ಮಲ್ಲಿ ಎಲೆಕ್ಷನ್ ಸೀಸನ್ ಕೂಡ ಇರೋದ್ರಿಂದ ಸೊ ವಾಲಟಿಲಿಟಿ ಕಾಮನ್ ಆಗಿರುತ್ತೆ, ಅದೇ ಇಂಡಿಕೇಶನ್ ಅನ್ನ ವಿಕ್ಸ್ ಕೂಡ ಕೊಡ್ತಿದೆ ಅಷ್ಟೇ. ಸರಿ ಗೆಳೆಯರೆ, ವಿಕ್ಸ್ ಬಗ್ಗೆ ಇದ್ದಂತ ಡೌಟ್ಗಳು ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.